ಈ ಖಾತ ಈ ಸೊತ್ತಿನ ಆಂದೋಲನ ಏಕಾತ ಮತ್ತೆ ಬಿ ಖಾತ ಸಮಸ್ಯೆಗಳು ಜಾಸ್ತಿ ಇದೆ ಪಟ್ಟಣ ಪ್ರದೇಶದಲ್ಲಿ ಈ ಸೊತ್ತುಗಳು ಸಿಗ್ತಾ ಇರಲಿಲ್ಲ ಅಂತ ಅಂತಂದ್ರೆ ಸಂಪೂರ್ಣವಾಗಿ ಎಲ್ಲ ಕರೆಕ್ಟ್ ಆಗಿರುವ ದಾಖಲಾತಿಗಳು ಏ ಖಾತ ಮಾಡ್ತಾರೆ ಕೆಲವು ದಾಖಲಾತಿಗಳು ತಪ್ಪಿದ್ರೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಅದನ್ನ ಬಿ ಖಾತಾ ಮಾಡ್ತಾರೆ ನಂತರ ಅದನ್ನ ಕಂದಾಯ ಎಲ್ಲ ಜಾಸ್ತಿ ಕಟ್ಸಿಕೊಂಡು ಅದನ್ನ ಏಕಾತಾಗಿ ಕನ್ವರ್ಟ್ ಮಾಡ್ತಾರೆ ಅದಕ್ಕೆ ಏನೇನು ಸಮಸ್ಯೆ ಇದೆ ಪುರಸಭೆಯಲ್ಲಿ ಪುರಸಭೆ ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ಏನು ಸಮಸ್ಯೆ ಇವೆ ಅದನ್ನ ಅರ್ಥ ಮಾಡಿಕೊಂಡು ನಮ್ಮ ಸರ್ಕಾರ ಕೃಷ್ಣ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ರಹೀಮ್ ರಹೀಮ್ಕಾಂತ್ ಅವರು ಅವರೆಲ್ಲರೂ ಸೇರಿ ಇವತ್ತು ಈ ಒಂದು ಖಾತಾ ಆಂದೋಲನಕ್ಕೆ ಚಾಲನೆ ಕೊಟ್ಟಿದ್ದೇವೆ ಎಲ್ಲ ಸಮಸ್ಯೆಯನ್ನು ಕೂಡ ಈ ಒಂದೆರಡು ತಿಂಗಳ ಮೀಟಿಂಗ್ ಅಷ್ಟೇ ಆಂದೋಲನ ಮಾಡಿದಾಗ ಈ ಬಿ ಖಾತೆ ಸ್ಟಾರ್ಟ್ ಆದಾಗ ಪುರಸಭೆಯಲ್ಲಿ ಒಂದು ಸಭೆ ನಡೀತು ನಡೆದಾಗ ಒಂದು ವರ್ಷ ಒಂದು ಟ್ಯಾಕ್ಸ್ ಕಟ್ಟೋದು ನೆಕ್ಸ್ಟ್ ವರ್ಷದಕ್ಕೆ ಡಬಲ್ ಟ್ಯಾಕ್ಸ್ ಕಟ್ಟಿ ಕಟ್ಟಬೇಕು ಅಂತ ಅವರು ಅಲ್ಲಿ ಆದೇಶ ಮಾಡಿದ್ರು ಪುರಸಭೆಯಲ್ಲಿ ಆಮೇಲಿಂದ ಅಲ್ಲಿ ಬಿ ಖಾತೆ ಕಟ್ಟಕ್ಕೆ ಹೋದಾಗ ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರೋ ಹತ್ತು ವರ್ಷದಿಂದನೂ ನೀವು ಕಂದಾಯ ಕಟ್ಟಬೇಕು ಅಂದರೆ ಅಲ್ಲಿಂದ ನೀವು ಸೌಲಭ್ಯ ಏನು ಕೊಟ್ಟಿರ್ತೀರಲ್ಲ ಆಮೇಲೆ ಬಿ ಖಾತೆ ಆದ್ಮೇಲಿಂದ ರಾಷ್ಟ್ರೀಯ ಸೌಲಭ್ಯ ನಾವು ಕರೆಂಟ್ ಕೊಟ್ಟಿರ್ತೀವಿ ಕುಡಿಯೋ ನೀರು ಕೊಟ್ಟಿರ್ತೀವಿ ಕರೆಂಟ್ ಕುಡಿಯೋ ನೀರು ಕೊಡೋದು ಸೌಲಭ್ಯ ಅಲ್ವಾ ರಸ್ತೆ ಇರ್ತದೆ ಕರೆಂಟ್ ಇರ್ತದೆ ಅವೆಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಕ್ಕಂಥ ಏನ್ ಹೇಳಿದೀನಿ ಯಾರಿಗಾದ್ರೂ ನಿಜವಾಗ್ಲೂ ಸಮಸ್ಯೆ ಇದ್ರೆ ಒಂದು ಕಂಪ್ಲೇಂಟ್ ಸೆಕ್ಷನ್ ಅನ್ನು ಓಪನ್ ಮಾಡಿ ಆ ಕಂಪ್ಲೇಂಟ್ ಕೊಡಿ ಎದುರು ಚರ್ಚೆ ಮಾಡೋಣ ಸಾರ್ವಜನಿಕರು ನಾವು ಅಧಿಕಾರಿಗಳು ಪುರಸಭಾ ಸದಸ್ಯರೆಲ್ಲ ಸೇರಿ ಒನ್ ಟು ಒನ್ ಎದುರುಗಡೆ ಚರ್ಚೆ ಮಾಡಿದಾಗ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಸಮಸ್ಯೆ ಸಾಕಷ್ಟು ವರ್ಷಗಳಿಂದ ಸಮಸ್ಯೆ ಇತ್ತು ಜೋಗಿ ಕಟ್ಟೆ ಸಮಸ್ಯೆ ಕಮಿಟಿ ಕೂಡ ಆಗಿದೆ ಎಲ್ಲ ಮಾಡೋರು ಈಗ ನಮ್ಮ ಪುರಸಭಾ ಸದಸ್ಯರುಗಳೆಲ್ಲ ಹೋಗಿ ಮಾಡೋರೆ ಇನ್ ಕೆಲವು ದಿವಸ ಸಮಸ್ಯೆ ಬಗ್ಗೆ ತುಂಬಾ ಬಡವರಿದ್ದಾರೆ ಅವರಿಗೆ ಕಂದಾಯ ಹತ್ತು ವರ್ಷದ ಐವತ್ತು ವರ್ಷ ಕಟ್ಟಿ ಅಟ್ಲೀಸ್ಟ್ ಖಾತಾ ಅಂದ್ರೆ ಅವ್ರಿಗೆ ಏನಾದ್ರು ಅದನ್ನ ಅದನ್ನ ಪರಿಶೀಲನೆ ಮಾಡೋಣ

ಒಕ್ಕಲಿಗರ ಸಂಘಕ್ಕೆ ಪ್ರಮುಖವಾಗಿ ನಾನು ಇದಕ್ಕೆ ಧನ್ಯವಾದ ಹೇಳಬೇಕಾಗಿರೋದು ನಮ್ಮ ಅರ್ಕಲ್ಗೂಡಿನ ಶಾಸಕರಾದಂಥ ಮಂಜುನಾಥ್ ಅವರಿಗೆ ಅವರು ಅದ್ರ ಹಿಂದೆ ಬಿದ್ದು ಅಸೆಂಬ್ಲಿನಲ್ಲಿ ಕ್ವಶನ್ ಕೂಡ ಕೆಡಿದ್ರು ಆಮೇಲೆ ಒಂದು ಕಮಿಟಿನಲ್ಲಿ ಇಟ್ಬಿಟ್ಟು ಅದನ್ನ ಅರ್ಜಿ ಸಮಿತಿನಲ್ಲಿ ಇಟ್ಟು ಅದನ್ನ ಬಗೆಹರಿಸತಕ್ಕಂಥ ಕೆಲಸವನ್ನು ಮಾಡಿದ್ರು ಅದಕ್ಕೆ ಅದ್ರ ಹಿಂದೆ ಇದ್ದಂಥವರು ಸನ್ಮಾನ್ಯ ಅಶೋಕ್ ಅವರು ತಮಾಜಿ ಅವರು ಅದರಿಂದ ಇದ್ರು ಅದನ್ನ ಫಾಲೋ ಅಪ್ ಮಾಡಿದ್ರು ಫಾಲೋ ಅಪ್ ಮಾಡಿದ್ರು ಅದು ಕೆಲವೊಂದು ಕೆಲವರು ತಪ್ಪಿನಿಂದ ಅವೆಲ್ಲ ಬದಲಾವಣೆ ಆಗಿತ್ತು ಬೇರೆಯವ್ರ ಜಾಗ ಬೇರೆಯವ್ರಿಗೆ ಹೋಗ್ಬಿಟ್ಟಿತ್ತು ಅದನ್ನೆಲ್ಲ ಅದನ್ನೆಲ್ಲ ವಾಪಸ್ ವಕೀಲರ ಸಮಿತಿ ಬರೋ ರೀತಿಯಲ್ಲಿ ತಮ್ಮಾಜಿ ಅವರು ಮತ್ತು ಎಲ್ಲ ಸದಸ್ಯರುಗಳ ಶ್ರಮ ಆದರೆ ತಮ್ಮಾಜಿನ ಅದಕ್ಕೆ ಅಧ್ಯಕ್ಷರು ಮಾಡೋರು ತಮ್ಮಾಜಿಯವರು ಅವರು ವಕೀಲರಾಗಿರೋದ್ರಿಂದ ಸ್ವಲ್ಪ ಈ ವಿಚಾರವಾಗಿ ಆಸಕ್ತಿ ಇದ್ದಿದ್ರಿಂದ ಅವ್ರನ್ನ ಅದಕ್ಕೆ ಅಧ್ಯಕ್ಷರು ಮಾಡಿದ್ರು ಆ ಒಂದು ಸಮಿತಿಗೆ ಮತ್ತೆ ಆ ಒಂದು ಅವರ ಒಂದು ಕಮಿಟಿನಲ್ಲೂ ಕೂಡ ಇವ್ರನ್ನೇನೋ ಮಾಡಿದಾರಲ್ಲ ನನ್ಗೆ ಅದ್ರ ಬಗ್ಗೆ ಟ್ರಸ್ಟಿ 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 ಕೂಡ ಮಾಡಿದ್ದಾರೆ ತಮಾಜಿ ಅವ್ರನ್ನ ಜವಾಬ್ದಾರಿ ತೊಗೊಂಡು ಸ್ವಲ್ಪ ತಮ್ಮಾಜಿ ಅವರು ಎಲ್ಲ ಕಡೆ ಓಡಾಡಿ ಮಾಡಿ ಡಿಕೆ ಶಿವಕುಮಾರ್ ಅವ್ರ ಹತ್ರನೂ ಹೋಗಿ ಕೃಷ್ಣ ಬೈರೇಗೌಡರು ಹತ್ರ ಎಲ್ಲ ಚರ್ಚೆ ಮಾಡಿ ಇದು ಪುನಃ ವಾಪಸ್ಸು ನಮ್ಮ ವಕೀಲರ ಸಂಘಕ್ಕೆ ಬಂದಿರತಕ್ಕಂಥದ್ದು ನಿಜ ಒಳ್ಳೆ ವಿಚಾರ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಬೆಳವಣಿಗೆ ಆಗ್ತದೆ ಬಡವರಿಗೆ ಅನುಕೂಲ ಆಗ್ತದೆ ಯಾವ ಕಾರ್ಯಕ್ರಮ ಕಾರ್ಯಕ್ರಮ ಎಲ್ಲ ಸಹಕಾರ ನಾವು ಅವರು ಎಲ್ಲಾ ತಾಲೂಕು ವಕೀಲರ ಸಂಘದವರು ಮಾಡ್ತಾವೆ ನಮ್ಮ